ಮನೆಗೆ ಎಲ್ಲ ಅತಿಥಿಗಳು ಬರುತ್ತಿದ್ದರು. ಹೊರಗೆ ಮಾಡುತ್ತಿದ್ದ ಅಡುಗೆಯ ಸುವಾಸನೆ ಘಮ್ ಎಂದು ಮನೆಯ ತುಂಬ ಹರಡಿತ್ತು. ವಾಸನೆಯ ನಡುವೆ ಹೊರಗೆ ಬಂದಿದ್ದ ಅತಿಥಿಗಳ ಮೋಜು ಮಸ್ತಿ ಗದ್ದಲ ರೂಮಿನಲ್ಲಿದ್ದ ಸೀತಮ್ಮನಿಗೆ ಕೇಳಿಸುತ್ತಿತ್ತು. ಆದರೆ ಆ ಮೋಜು ಮಸ್ತಿಯಿಂದ ಅವಳಿಗೆ ಯಾವುದೇ ಸಂಬಂಧ ಇರಲಿಲ್ಲ. ತನ್ನ ರೂಮಿನಲ್ಲಿಯೇ ಇರಲು ಬಯಸಿದ್ದಳು. ಹೊರಗಿನಿಂದ ಬರುತ್ತಿದ್ದ ಪಕ್ವಾನದ ಬಗ್ಗೆ ಅವಳಿಗೆ ತುಂಬ ಕುತೂಹಲ ಇತ್ತು. ಅದನ್ನು ಊಟ ಮಾಡಲು ಅವಳ ಮನಸ್ಸು ಹಾತೊರೆಯುತ್ತಿತ್ತು. ಇಂದು ಅವಳ ಮಗ ರೋಹನ್ ಮತ್ತು ಸೊಸೆ ರಾಗಿಣಿಯ ಎಂಟನೇ ವರ್ಷದ ಮದುವೆ ವಾರ್ಷಿಕೋತ್ಸವದ ಫಂಕ್ಷನ್ ನಡೆಯುತ್ತಿತ್ತು. ಮಗ ಒಬ್ಬ ಕ್ಲಾಸ್ ಒನ್ ಆಫೀಸರ್ ಇದ್ದ ಕಾರಣ ಅದು ಸಣ್ಣ ಪುಟ್ಟ ಪಾರ್ಟಿಯಾಗಿರಲಿಲ್ಲ. ಬಹಳಷ್ಟು ಗಣ್ಯ ವ್ಯಕ್ತಿಗಳನ್ನು ಆಮಂತ್ರಣ ಮಾಡಲಾಗಿತ್ತು. ರೋಹನ್ ಗೆಳೆಯರು ಮತ್ತು ಆತ್ಮೀಯರು ಹಾಗೂ ಹೆಚ್ಚಾಗಿ ರಾಗಿಣಿಯ ತವರು ಮನೆಯ ಕಡೆಯವರು ಆ ಫಂಕ್ಷನ್ಗೆ ಬರುತ್ತಿದ್ದರು. ಸೀತಮ್ಮನು ಮತ್ತು ಅವಳ ಪರಿವಾರದವರಿಗೆ ಅದರ ಬಗ್ಗೆ ಯಾವುದೇ ಮಾಹಿತಿ ಇರಲಿಲ್ಲ. ಅಷ್ಟಕ್ಕೂ ಸೀತಮ್ಮನಿಗೆ ಸೊಸೆಯ ಆಜ್ಞೆಯಂತೆ ತನ್ನ ರೂಮಿನಲ್ಲೇ ಇರಬೇಕಾಗಿತ್ತು. ಹೀಗೆ ಆಜ್ಞೆ ಮಾಡಿದ್ದಕ್ಕೆ ಸೀತಮ್ಮನಿಗೆ ಕಾರಣ ತಿಳಿಯಲಿಲ್ಲ. ಯಾವಾಗಲೂ ಸೀತಮ್ಮ ತನ್ನ ರೂಮನ್ನು ಬಿಟ್ಟು ಹೆಚ್ಚಿಗೆ ಹೊರಗೆ ಬರುತ್ತಿರಲಿಲ್ಲ. ಸೀತಮ್ಮ ಹೊರಗೆ ರೂಮನ್ನು ಬಿಟ್ಟು ಬಂದರೆ ಸೊಸೆ ರಾಗಿಣಿಯು ಸಹಿಸಿಕೊಳ್ಳುತ್ತಿರಲಿಲ್ಲ. ಅವಳ ಹೊಸದಾದ ಸುಂದರ ಮನೆಯಲ್ಲಿ ಸೀತಮ್ಮ ಹಳೆಯ ವಸ್ತು ಥರ ಸೊಸೆಗೆ ಕಾಣುತ್ತಿದ್ದಳು ಮತ್ತು ಆ ಮನೆಗೆ ಅಂಟಿದ ಹಠಮಾರಿ ಕಲೆಯ ಥರ ಕಾಣುತ್ತಿದ್ದಳು. ಆ ಕಲೆಯನ್ನು ಅಳಿಸಿ ಹಾಕಬೇಕೆಂದು ಸೊಸೆ ಎಷ್ಟೋ ಬಾರಿ ಯೋಚಿಸಿದ್ದಳು. ಆದರೆ ಹಾಗೆ ಅವರನ್ನು ಮನೆಯಿಂದ ಹೊರಗೆ ಹಾಕಿದರೆ ಮಗ ಸೊಸೆಯ ಮರ್ಯಾದೆಗೆ ಧಕ್ಕೆಯಾಗುತ್ತದೆ ಎಂದುಕೊಂಡು ಸುಮ್ಮನಿದ್ದಳು. ಏಕೆಂದರೆ ಕ್ಲಾಸ್ ಒನ್ ಆಫೀಸರರು ಹೆತ್ತ ತಾಯಿಯನ್ನ ನೋಡಿಕೊಳ್ಳದೆ ಮನೆಯಿಂದ ಹೊರಗೆ ಹಾಕಿದ್ದಾರೆ ಅಂತ ಜನ ಆಡಿಕೊಳ್ಳುತ್ತಾರೆ ಅಂತ. ಅದಕ್ಕೆ ಅನಿವಾರ್ಯವಾಗಿ ಸೀತಮ್ಮಳನ್ನ ಮನೆಯಲ್ಲಿಯೇ ಇಟ್ಟುಕೊಂಡಿದ್ದರು. ಆದರೆ ಅವಳನ್ನ ಅದೇ ರೂಮಿಗೆ ಸೀಮಿತಗೊಳಿಸಿದ್ದರು. ಆಗ ಅಚಾನಕ್ಕಾಗಿ ಆ ರೂಮಿನ ಬಾಗಿಲು ತೆರೆದು ಸೊಸೆ ಅತ್ತೆಯ ಹತ್ತಿರ ಬಂದಳು. ಸೊಸೆಯ ಕೈಯಲ್ಲಿ ಒಂದು ಕ್ಯಾರಿ ಬ್ಯಾಗ್ ಇತ್ತು. ಆ ಕ್ಯಾರಿ ಬ್ಯಾಗನ್ನು ಸೀತಮ್ಮಳ ಬೆಡ್ ಮೇಲೆ ಇಡುತ್ತಾ, ಅತ್ತೆ, ಇದರಲ್ಲಿ ಸೀರೆ ಇದೆ, ಉಟ್ಟುಕೊಳ್ಳಿ. ಯಾರಾದರೂ ಬಂದ ಅತಿಥಿಗಳಲ್ಲಿ ನಿನ್ನನ್ನು ಮಾತನಾಡಿಸಲು ಇಲ್ಲಿಗೆ ಬಂದರೆ ನಿನ್ನ ಆಕಾರ ನೋಡಿದರೆ ನಮ್ಮ ಮರ್ಯಾದೆ ಹಾಳಾಗುತ್ತದೆ. ಕೈ ಕಾಲು ಮುಖ ತೊಳೆದುಕೊಂಡು ತಯಾರಾಗಿ ಕುಳಿತುಕೋ. ಯಾರಾದರೂ ಇಲ್ಲಿಗೆ ಬಂದರೆ ನಮಸ್ಕಾರ, ಹಾ ಹ್ಞೂ ಅಂತ ಅಷ್ಟೇ ಉತ್ತರ ಕೊಡುತ್ತಾ ಮಾತನಾಡು. ಯಾರೊಂದಿಗೂ ನೀನು ಹೆಚ್ಚಾಗಿ ಮಾತನಾಡುವ ಅವಶ್ಯಕತೆ ಇಲ್ಲ ಅಂತ ರಾಗಿಣಿ ತನ್ನ ಸಿಡುಕಿನ ಸ್ವಭಾವದಲ್ಲಿ ಹೇಳುತ್ತಿದ್ದಳು. ಆದರೆ ಸೀತಮ್ಮಗೆ ಅದಕ್ಕಿಂತ ಹೊರಗಿನಿಂದ ಬರುತ್ತಿರುವ ಮೃಷ್ಟಾನ್ನದ ವಾಸನೆ ಮೇಲೆಯೇ ಮನಸ್ಸು ಕೇಂದ್ರೀಕೃತವಾಗಿತ್ತು. ಆಗ ರಾಗಿಣಿಯು ತನ್ನ ಅತ್ತೆಯ ಭುಜವನ್ನು ಹಿಡಿದು ಅವಳನ್ನು ಅಲುಗಾಡಿಸುತ್ತಾ, ನಾನು ಹೇಳಿದ್ದು ಕೇಳಿಸಿತಾ ನಿಮಗೆ ಅಂತ ಕೇಳಿದಾಗ ಸೀತಮ್ಮಳು, ಹಾ ಸೊಸೆ, ಇವತ್ತೇನು ನಡೆಯುತ್ತಿದೆ ಮನೆಯಲ್ಲಿ ಅಂತ ನೀರೂರಿದ ತನ್ನ ಬಾಯಿಯಿಂದ ಕೇಳಿದಳು.
ಆಗ ರಾಗಿಣಿಯು, ಅಯ್ಯೋ ದೇವರೇ, ಇವಳು ಯಾವಾಗ ನೋಡಿದರೂ ಬರೀ ತಿನ್ನುವುದನ್ನೇ ನೋಡುತ್ತಾಳೆ. ನಾನು ಏನು ಹೇಳಿದೆ ಅದು ನಿಮಗೆ ಕೇಳಿಸಿತೋ ಇಲ್ಲವೋ? ಬೇಗನೆ ತಯಾರಾಗಿ ಕುಳಿತುಕೊಳ್ಳಿ, ನೀವು ಹೊರಗೆ ಬರುವ ಅವಶ್ಯಕತೆ ಇಲ್ಲ. ಯಾರಾದರೂ ಬಂದು ನಿಮ್ಮನ್ನ ಮಾತನಾಡಿಸಿದರೆ ಅವರಿಗೆ ಬರೀ ಹಾ ಅಂತ ಅಷ್ಟೇ ಉತ್ತರ ಹೇಳಬೇಕು. ಅದನ್ನು ಬಿಟ್ಟರೆ ಬೇರೆ ಏನು ಹೇಳುವ ಅವಶ್ಯಕತೆ ಇಲ್ಲ ಅಂತ ರಾಗಿಣಿಯು ಮತ್ತೊಮ್ಮೆ ತನ್ನ ಬೆರಳನ್ನು ತೋರಿಸುತ್ತಾ ಆಜ್ಞೆ ಮಾಡಿದಳು. ಸೀತಮ್ಮ ಹೂ ಅಂತ ತಲೆ ಆಡಿಸಿ ಸೊಸೆ ರಾಗಿಣಿಗೆ, ಸೊಸೆ ಬಹಳ ಹೊಟ್ಟೆ ಹಸಿವಾಗಿದೆ, ಸ್ವಲ್ಪ ತಿನ್ನಲು ಏನಾದರೂ ಕೊಡು, ಬೆಳಗ್ಗೆ ಸ್ವಲ್ಪ ಉಪ್ಪಿಟ್ಟನ್ನು ಮಾತ್ರ ತಿಂದಿದ್ದೇನೆ ಅಂತ ಹೇಳಿದಾಗ ರಾಗಿಣಿಯು ಪೂರ್ತಿ ತನ್ನ ಸಂಪತ್ತನ್ನೇ ಕೇಳಿದವರ ಥರ ಸೀತಮ್ಮಳನ್ನ ಸಿಡುಗಣ್ಣಿನಿಂದ ನೋಡಿ ರೂಮಿನಿಂದ ಹೊರಗೆ ಬಂದಳು. ಸ್ವಲ್ಪ ಹೊತ್ತಿನ ನಂತರ ಆ ಮನೆಯ ಕೆಲಸದವಳಾದ ಗಾಯತ್ರಿಯು ಸೀತಮ್ಮಳ ರೂಮಿಗೆ ಬಂದು ಅವಳ ಕೈಯಲ್ಲಿ ಊಟದ ತಟ್ಟೆಯನ್ನು ಕೊಟ್ಟು, ಅಮ್ಮ ಅವರೇ ಸದ್ಯ ಇದನ್ನು ತಿನ್ನಿರಿ ಅಂತ ಹೇಳಿದಾಗ ಸೀತಮ್ಮ ಹಸಿದ ಕಣ್ಣಿನಿಂದ ನೋಡಿದಾಗ ತಟ್ಟೆಯಲ್ಲಿ ಒಂದು ರೊಟ್ಟಿ, ಪಲ್ಯ ಮತ್ತು ಸ್ವಲ್ಪ ಒಣಗಿದ ತರಕಾರಿ ಇತ್ತು. ಸೀತಮ್ಮಳು ತನ್ನ ಆಶಾಭಾವನೆಯಿಂದ ಗಾಯತ್ರಿಯನ್ನು ನೋಡಿದಾಗ ಅವಳು, ಅಮ್ಮ ಅವರೇ, ಫಂಕ್ಷನಿಗೆ ಅಡಿಗೆ ಇನ್ನೂ ರೆಡಿಯಾಗಿಲ್ಲ, ಅದಕ್ಕಾಗಿ ಬೆಳಗ್ಗೆ ಮಾಡಿದ್ದ ಈ ಅಡುಗೆಯನ್ನು ತಂದಿದ್ದೇನೆ, ಏಕೆಂದರೆ ಸ್ವಲ್ಪ ಹೊತ್ತಾದರೂ ನಿಮ್ಮ ಹಸಿವು ತಡೆದುಕೊಳ್ಳಲಿ ಅಂತ ಹೇಳಿದಾಗ ಸೀತಮ್ಮಗೆ ತಡೆದುಕೊಳ್ಳಲಾಗದಷ್ಟು ಹಸಿವಾಗಿದ್ದರಿಂದ ಅವಸರದಿಂದ ಅದನ್ನೇ ತಿನ್ನತೊಡಗಿದಳು. ಸೀತಮ್ಮ ಈ ಥರ ತಿನ್ನುವುದನ್ನು ನೋಡಿ ಗಾಯತ್ರಿಗೂ ಕಣ್ಣಲ್ಲಿ ನೀರು ಬಂದು ಅವಳು ತನ್ನಲ್ಲಿಯೇ ಯೋಚನೆ ಮಾಡಿಕೊಂಡಳು. ಯಾರಾದರೂ ಇವರು ಸಾಹೇಬರ ತಾಯಿ ಅಂತ ಅನ್ನುತ್ತಾರೆಯೇ? ಆಫೀಸರ್ ಸಾಹೇಬರಿಗೆ ತುಂಬ ಮರ್ಯಾದೆ ಇದೆ ಮತ್ತು ಕೈತುಂಬ ಹಣ ಗಳಿಸುತ್ತಿದ್ದಾರೆ. ಯಾರಾದರೂ ಸೀತಮ್ಮನನ್ನು ನೋಡಿ ಕ್ಲಾಸ್ ಒನ್ ಆಫೀಸರ್ ಸಾಹೇಬರ ತಾಯಿ ಅಂತಹ ಮಗನನ್ನು ಪಡೆಯಲು ಪುಣ್ಯ ಮಾಡಿದ್ದಾಳೆ ಅಂತ ಅಂದುಕೊಳ್ಳುತ್ತಾರೆ. ಆದರೆ ಇವರಿಗಿಂತ ನನ್ನ ಹಣೆಬರವೇ ಎಷ್ಟೋ ಚೆನ್ನಾಗಿದೆ. ನನ್ನ ಮಗ ಸೊಸೆ ಮೈ ಮುರಿದು ದುಡಿಯುತ್ತಾರೆ, ನಾನು ಈ ಮನೆಯಲ್ಲಿ ಕೆಲಸ ಮಾಡುತ್ತೇನೆ. ಕನಿಷ್ಠವೆಂದರೂ ರಾತ್ರಿಯ ಊಟವನ್ನಾದರೂ ಎಲ್ಲರೂ ಒಟ್ಟಿಗೆ ಕುಳಿತು ಖುಷಿಯಿಂದ ಮಾಡುತ್ತೇವೆ. ಆದರೆ ಇಲ್ಲಿ ತಾಯಿಯೊಂದಿಗೆ ಏನು ನಡೆಯುತ್ತಿದೆ ಅಂತ ಮಗನಿಗೆ ಗೊತ್ತಾಗುತ್ತಿಲ್ಲ. ಹೀಗೆ ಯೋಚಿಸಿ ಗಾಯತ್ರಿಯು ಸೀತಮ್ಮಳ ರೂಮನ್ನು ಅವಸರದಿಂದ ಸ್ವಚ್ಛಗೊಳಿಸಲು ಅನುವಾದಳು. ಅಷ್ಟಕ್ಕೂ ಸೀತಮ್ಮಳ ರೂಮಿನಲ್ಲಿ ಹೆಚ್ಚಿಗೆ ಸಾಮಾನುಗಳು ಇರದಿದ್ದರಿಂದ ಬೇಗನೆ ಸ್ವಚ್ಛಗೊಳಿಸಿ ಎಲ್ಲ ಸಾಮಾನುಗಳನ್ನು ನೀಟಾಗಿ ಜೋಡಿಸಿಟ್ಟು ಹೊರಗಿದ್ದ ಎರಡು ಕುರ್ಚಿಗಳನ್ನು ತಂದು ಆ ರೂಮಿನಲ್ಲಿ ಹಾಕಿದಳು. ಯಾರಾದರೂ ಸೀತಮ್ಮಳನ್ನು ಮಾತನಾಡಿಸಲು ಬಂದರೆ ಕುಳಿತುಕೊಳ್ಳಲು ಇರಲಿ ಅಂತ. ಅಷ್ಟರಲ್ಲಿ ರೂಮಿನಿಂದ ರಾಗಿಣಿ ಕೂಗಿದ ಶಬ್ದ ಕೇಳಿ ಅವಳು ಅಲ್ಲಿಂದ ಹೊರಹೋದಳು. ಸೀತಮ್ಮಳು ಅವಸರದಿಂದ ತನ್ನ ತಟ್ಟೆಯಲ್ಲಿದ್ದ ರೊಟ್ಟಿಯನ್ನು ತಿಂದು ಕುಳಿತಳು. ಆದರೆ ಒಂದೇ ಒಂದು ರೊಟ್ಟಿಯಿಂದ ಅವಳ ಹೊಟ್ಟೆ ತುಂಬಿರಲಿಲ್ಲ. ಹೊಟ್ಟೆ ಹಸಿವು ಇನ್ನೂ ಇದ್ದರೂ ಯಾರಿಗೂ ಹೇಳುವಂತಿರಲಿಲ್ಲ.
ಉಣ್ಣುವ ಆಸೆ ಹತ್ತಿಕ್ಕಿಕೊಂಡು ಖಾಲಿಯಾದ ತಟ್ಟೆಯನ್ನ ಒಂದು ಕಡೆ ಇಟ್ಟು ಎದ್ದು ಕೈಕಾಲು ಮುಖ ತೊಳೆದುಕೊಂಡು ಬಂದು ಸೊಸೆ ಕೊಟ್ಟಿದ್ದ ಆ ಕ್ಯಾರಿ ಬ್ಯಾಗಿನಿಂದ ಸೀರೆಯನ್ನ ತೆಗೆದು ನೋಡಿದರೆ ಅದು ಹೊಚ್ಚ ಹೊಸ ಸೀರೆಯಾಗಿತ್ತು. ಅದರಿಂದ ಟ್ಯಾಗ್ ಕೂಡ ತೆಗೆದಿರಲಿಲ್ಲ. ಅದು ಇನ್ನೂರ ಇಪ್ಪತ್ತು ರೂಪಾಯಿ ಸೀರೆಯಾಗಿತ್ತು. ಅದನ್ನ ನೋಡಿ ಸೀತಮ್ಮಗೆ ಖುಷಿಯಾಯಿತು. ಮೊದಲ ಬಾರಿಗೆ ಮಗನಿಂದ ತಾಯಿಗೆ ಸೀರೆ ಬಂದಿತ್ತು. ಆದರೆ ಸೀರೆಯೊಂದಿಗೆ ಬ್ಲೌಸ್ ಇರಲಿಲ್ಲ. ಅದಕ್ಕಾಗಿ ಅವಳು ಆ ಸೀರೆಗೆ ಹೊಂದಿಕೊಳ್ಳುವಂತಹ ತನ್ನಲ್ಲಿದ್ದ ಒಂದು ಹಳೆಯ ಬ್ಲೌಸನ್ನು ತೊಟ್ಟುಕೊಂಡು ಸೀರೆ ಉಟ್ಟುಕೊಂಡು ಕುಳಿತಳು. ಸ್ವಲ್ಪ ಹೊತ್ತಿನಲ್ಲಿ ಬರುವ ಎಲ್ಲ ಅತಿಥಿಗಳು ಬಂದಿದ್ದರಿಂದ ಈಗ ಕೇಕ್ ಕಟ್ ಮಾಡುವ ಸಮಯ ಆಗಿತ್ತು. ರೋಹನ್ ಮತ್ತು ರಾಗಿಣಿಯು ಕೇಕ್ ಕಟ್ ಮಾಡಲು ತಯಾರಾಗಿ ಬಂದಾಗ ನೆರೆದವರಲ್ಲಿ ಒಬ್ಬ ರೋಹನ್ನ ಗೆಳೆಯ, ಅರೆ ರೋಹನ್, ಮನೆಯಲ್ಲಿ ಹಿರಿಯಳಾದ ನಿನ್ನ ತಾಯಿ ಇದ್ದಾರೆ, ಅವರನ್ನ ಕರೆಯಿರಿ. ನಿಮ್ಮ ಜೀವನದ ಇಂತಹ ಖುಷಿ ಗಳಿಗೆಯನ್ನ ನೋಡಿ ಅವರು ಕಣ್ತುಂಬಿಸಿಕೊಳ್ಳಲಿ ಅಂತ ಹೇಳಿದಾಗ ರೋಹನ್ ಹೌಹಾರಿದ. ರೋಹನ್ ತನ್ನ ಹೆಂಡತಿಯ ಮುಖ ನೋಡಿದಾಗ ರಾಗಿಣಿಯು ಸುಧಾರಿಸಿಕೊಳ್ಳುತ್ತಾ, ಅರೆ ಅಣ್ಣ, ಇತ್ತೀಚೆಗೆ ಅತ್ತೆಯವರ ಮೈಯಲ್ಲಿ ಸ್ವಲ್ಪ ಹುಷಾರಿರುವುದಿಲ್ಲ. ಅದಕ್ಕಾಗಿ ಅವರು ಹೊರಗೆ ಬಂದಿಲ್ಲ. ನನ್ನನ್ನು ಹೊರಗೆ ಕರೆದು ತೊಂದರೆ ಕೊಡಬೇಡಿ ಅಂತ ಅವರೇ ಸ್ವತಃ ಹೇಳಿದ್ದಾರೆ. ಇಲ್ಲದಿದ್ದರೆ ನಾವು ಅವರನ್ನ ಒಳಗೆ ಕುಳಿತುಕೊಳ್ಳಲು ಬಿಡುತ್ತೇವೆಯೇ? ಅವರ ಕೈಯಿಂದ ಕೇಕನ್ನು ಕಟ್ ಮಾಡಿಸುತ್ತಿದ್ದೆವು ಅಂತ ಎಲ್ಲರನ್ನ ತನ್ನ ಮಾತಿನಿಂದ ಮರಳು ಮಾಡಿ ರೋಹನ್ ಹಾಗೂ ರಾಗಿಣಿ ಇಬ್ಬರು ಕೂಡಿ ಕೇಕ್ ಕಟ್ ಮಾಡಿದರು. ನಂತರ ಎಲ್ಲರೂ ಊಟ ಮಾಡುವಲ್ಲಿ ಮಗ್ನರಾದರು. ಅಷ್ಟರಲ್ಲಿ ಮನೆ ಕೆಲಸದವಳಾದ ಗಾಯತ್ರಿಯು ಸೀತಮ್ಮಳಿಗೆ ಒಂದು ತಟ್ಟೆಯಲ್ಲಿ ಊಟ ಹಾಕಿಕೊಂಡು ಅವಳ ರೂಮ್ಗೆ ಕೊಡಲು ಹೊರಟಿದ್ದಾಗ ರಾಗಿಣಿಯು ಅವಳನ್ನು ತಡೆದು, ಇದೇನು ಮಾಡುತ್ತಿದ್ದೀಯಾ ಗಾಯತ್ರಿ, ಊಟದ ತಟ್ಟೆಯನ್ನ ಎಲ್ಲಿಗೆ ಒಯ್ಯುತ್ತಿದ್ದೀಯಾ ಅಂತ ಅವಳನ್ನು ಸಿಟ್ಟಿನಿಂದ ಬೈದು ಕೇಳಿದಾಗ ಊಟದ ತಟ್ಟೆಯನ್ನ ಅಲ್ಲಿಯೇ ಇರಿಸಿ ಗಾಯತ್ರಿಯು ಹೆದರುತ್ತಾ, ಮೇಡಮ್ ಅವರೇ, ದೊಡ್ಡ ಅಮ್ಮ ಅವರಿಗೆ ಹೊಟ್ಟೆ ಹಸಿದಿರಬೇಕು, ಅವರು ಸಂಜೆ ಕೇವಲ ಒಂದೇ ಒಂದು ರೊಟ್ಟಿಯನ್ನು ತಿಂದಿದ್ದಾರೆ ಅಂತ ಹೇಳಿದಳು. ಆಗ ರಾಗಿಣಿಯು, ಆದರೆ ಏನಾಯಿತು, ಅವರಿಗೆ ಅಷ್ಟೇ ಸಾಕು ಹೊಟ್ಟೆ ತುಂಬಲು. ಅವರಿಗೆ ವಯಸ್ಸಾಗಿದೆ, ಅಷ್ಟಕ್ಕೆ ಅವರ ಹೊಟ್ಟೆ ತುಂಬಿರುತ್ತದೆ. ಹೋಗಿ ನಿನ್ನ ಕೆಲಸ ನೋಡಿಕೊ, ಅತ್ತೆಯನ್ನ ನಾನು ನೋಡಿಕೊಳ್ಳುತ್ತೇನೆ. ಇಲ್ಲಿ ಬಂದ ಅತಿಥಿಗಳನ್ನು ಸಂಭಾಳಿಸುವುದನ್ನು ಬಿಟ್ಟು ನಿನಗೆ ದೊಡ್ಡ ಅಮ್ಮನವರ ಚಿಂತೆ ಹತ್ತಿದೆ ಅಂತ ಸಿಟ್ಟಿನಿಂದ ಹೇಳಿದಳು. ಗಾಯತ್ರಿಯು ನಿಸ್ಸಹಾಯಕಳಾಗಿ ಊಟದ ತಟ್ಟೆಯನ್ನ ಅಲ್ಲಿಯೇ ಬಿಟ್ಟು ತನ್ನ ಕೆಲಸದಲ್ಲಿ ತೊಡಗಿಕೊಂಡಳು. ಇತ್ತ ರಾಗಿಣಿ ತನ್ನ ಗೆಳತಿಯರೊಂದಿಗೆ ಮಾತುಕತೆಯಲ್ಲಿ ತೊಡಗಿಕೊಂಡಳು. ರಾತ್ರಿ ಹನ್ನೆರಡು ಗಂಟೆ ಆದರೂ ಕೂಡ ಸೀತಮ್ಮಳಿಗೆ ಊಟವನ್ನು ಕೊಡಲಿಲ್ಲ. ಈಗ ಸೀತಮ್ಮನಿಗೆ ಹೊಟ್ಟೆ ಹಸಿವು ತಾಳಲಾಗದೆ ಅವಳಿಗೆ ಹೊಟ್ಟೆಯಲ್ಲಿ ತಡೆದುಕೊಳ್ಳಲಾಗದಷ್ಟು ಸಂಕಟ ಆಗತೊಡಗುತ್ತದೆ. ಆದರೆ ಪಾರ್ಟಿಯು ಇಲ್ಲಿವರೆಗೂ ಕೂಡ ನಡೆಯುತ್ತಿತ್ತು. ಅಷ್ಟಕ್ಕೂ ಸೀತಮ್ಮಳಿಗೆ ಹೊಟ್ಟೆ ಹಸಿವನ್ನು ತಡೆದುಕೊಳ್ಳಲಾಗದೆ ನಿಸ್ಸಹಾಯಕಳಾಗಿ ರೂಮಿನಿಂದ ಹೊರಗೆ ಬಂದಳು. ಸ್ವಲ್ಪ ಕೀರನ್ನು ಹಾಕಿಕೊಂಡು ತಿನ್ನುತ್ತಿದ್ದ ಅವಳನ್ನು ನೋಡಿದ ರೋಹನ್ನ ಖುಷಿಯು ಹುದುಗಿ ಹೋಯಿತು. ಅವನು ಮೇಲು ಧ್ವನಿಯಲ್ಲಿ ಸಿಟ್ಟಿನಿಂದ, ರಾಗಿಣಿ, ನಾನು ನಿನಗೇನು ಹೇಳಿದ್ದೆ? ಈ ಅಮ್ಮ ಇಲ್ಲೇನು ಮಾಡುತ್ತಿದ್ದಾಳೆ? ನಿನಗೆ ನನ್ನ ಗೌರವದ ಬಗ್ಗೆ ಸ್ವಲ್ಪವೂ ಕಾಳಜಿ ಇಲ್ಲವೇ? ಈಗಿಂದೀಗಲೇ ಅವಳನ್ನು ಒಳಗೆ ಕರೆದುಕೊಂಡು ಹೋಗು ಅಂತ ಹೇಳಿದ. ಆಗ ರಾಗಿಣಿಯು ಅವಸರದಿಂದ ಸೀತಮ್ಮಳ ಕಡೆಗೆ ಹೋಗಿ ಅವಳನ್ನು ಒಳಗೆ ಎಳೆದುಕೊಂಡು ಹೋಗುತ್ತಾ, ಎಲ್ಲರಿಗೂ ಕೇಳುವಂತೆ ನಾಟಕ ಮಾಡುತ್ತಾ, ಅತ್ತೆಯವರೇ, ಹೊರಗೆ ಬಂದು ನೀವೇನು ಮಾಡುತ್ತಿದ್ದೀರಾ? ನಿಮ್ಮ ಆರೋಗ್ಯ ಸರಿಯಿಲ್ಲ, ನಡೆಯಿರಿ ಒಳಗೆ ಹೋಗಿ ರೆಸ್ಟ್ ಮಾಡಿರಿ ಅನ್ನುತ್ತಾ ಅವಳನ್ನ ರೂಮಿಗೆ ದಬ್ಬಲು ನೋಡಿದಾಗ ಮೊದಲೇ ಹೊಟ್ಟೆ ಹಸಿವಿನಿಂದ ಕಂಗಾಲಾಗಿದ್ದ ಸೀತಮ್ಮಳು ಎಲ್ಲರ ಎದುರಿಗೆ, ಸೊಸೆ ನನಗೆ ತುಂಬ ಹಸಿವಾಗಿದೆ, ಏನಾದರೂ ನನಗೆ ತಿನ್ನಲು ಕೊಡು ಅಂತ ದಯನೀಯವಾಗಿ ಕೇಳಿದಾಗ ಅಲ್ಲಿ ನೆರೆದಿದ್ದ ಎಲ್ಲ ಜನ ಅವಳ ಮಾತು ಕೇಳಿ ಸಾಹೇಬರ ತಾಯಿಯನ್ನೇ ನೋಡುತ್ತಾ ನಿಂತರು. ಸಾಹೇಬರು ಇಷ್ಟು ಜನಕ್ಕೆ ಪಾರ್ಟಿಯ ಮೃಷ್ಟಾನ್ನವನ್ನ ಮಾಡಿಸಿದರು. ಸ್ವತಃ ಅವರ ತಾಯಿಯವರಿಗೆ ಇದುವರೆಗೆ ಊಟ ಕೊಟ್ಟಿಲ್ಲ ಅಂತ ಕೆಲವರು ಮೆಲು ಧ್ವನಿಯಲ್ಲಿ ತಮ್ಮ ತಮ್ಮಲ್ಲಿಯೇ ಮಾತನಾಡಿಕೊಳ್ಳತೊಡಗಿದರು. ಕೆಲವು ಮಾತುಗಳು ರೋಹನ್ ಮತ್ತು ರಾಗಿಣಿಯ ಕಿವಿಗೆ ಕೇಳಿಸಿದವು. ಕೊನೆಗೆ ರಾಗಿಣಿಯು ತನ್ನ ಅತ್ತೆಯನ್ನ ಬಲವಂತದಿಂದ ಎಳೆದುಕೊಂಡು ಮನೆಯ ಒಳಗೆ ಹೋದಳು. ಬಲವಂತದಿಂದ ಅವಳನ್ನ ಅವಳ ಬೆಡ್ ಮೇಲೆ ತಳ್ಳಿ, ಈ ರೂಮನ್ನು ಬಿಟ್ಟು ಮತ್ತೆ ಹೊರಗೆ ಬಂದರೆ ನನ್ನಷ್ಟು ಕೆಟ್ಟವಳು ಯಾರೂ ಇರುವುದಿಲ್ಲ ಎಂದು ಎಚ್ಚರ ನೀಡಿದಳು. ಈ ರೀತಿ ನಿನ್ನ ಮಗನ ಮರ್ಯಾದೆ ಕಳೆಯಲು ನಿನಗೆ ನಾಚಿಕೆ ಆಗುವುದಿಲ್ಲವೇ? ನಾವು ನಿನ್ನನ್ನ ಉಪವಾಸ ಇಡುತ್ತೇವೆ ಅಂತ ಜನರಿಗೆ ಹೇಳಲು ಹೊರಟಿದ್ದೀಯೇನು? ನಿನ್ನೊಂದಿಗೆ ಆಮೇಲೆ ಮಾತನಾಡುತ್ತೇನೆ, ಮೊದಲು ನೀನು ಹೊರಗೆ ಚೆಲ್ಲಿ ಬಂದ ಖೀರನ್ನ ಸ್ವಚ್ಛ ಮಾಡಿಸುತ್ತೇನೆ ಅಂತ ಸಿಟ್ಟಿನಿಂದ ಒದರುತ್ತಾ ಹೊರಗೆ ಬಂದು ಎಲ್ಲರ ಎದುರಿಗೆ ತನ್ನ ಮನೆಯ ಕೆಲಸದವಳಿಗೆ, ಗಾಯತ್ರಿ, ಮೊದಲು ಒಂದು ತಟ್ಟೆಯಲ್ಲಿ ಊಟ ಹಾಕಿಕೊಂಡು ಹೋಗಿ ಅತ್ತೆಯವರಿಗೆ ಕೊಡು. ಅವರಿಗೆ ವಯಸ್ಸಾಗಿದ್ದರಿಂದ ಅರಳು ಮರಳು ಶುರುವಾಗಿದೆ, ಎಲ್ಲವನ್ನ ಮರೆತು ಬಿಡುತ್ತಾರೆ. ಆಗಲೇ ಊಟ ಮಾಡಿದ್ದು ಕೂಡ ಅವರಿಗೆ ನೆನಪಿಗೆ ಇಲ್ಲ ಅಂತ ಹೇಳಿ ಇದ್ದ ವಿಷಯವನ್ನ ಮರೆಮಾಚಲು ನೋಡಿದಳು. ಗಾಯತ್ರಿಯು ಅವಸರದಿಂದ ತಟ್ಟೆಯಲ್ಲಿ ಊಟ ಹಾಕಿಕೊಂಡು ಸೀತಮ್ಮಳ ರೂಮಿಗೆ ಹೋಗಿ ನೋಡಿದಾಗ ಸೀತಮ್ಮ ದುಃಖ ಹಾಗೂ ಹಸಿವಿನಿಂದ ಅಳುತ್ತಾ ಕುಳಿತಿದ್ದಳು. ಕೆಲಸದವಳನ್ನ ನೋಡಿದ ಕೂಡಲೇ ಸೀತಮ್ಮ, ನೋಡಿದೆಯಾ ಗಾಯತ್ರಿ, ಸೊಸೆ ನನ್ನನ್ನು ಎಷ್ಟು ಜೋರಾಗಿ ತಳ್ಳಿದಳು, ನನ್ನ ಕೈಗೆ ಪೆಟ್ಟು ಬಿದ್ದು ನೋಯುತ್ತಿದೆ ಅಂತ ಅವಳ ನೋವಾದ ಕೈಯನ್ನ ತೋರಿಸಿದಳು. ಆ ಕೈಯಿಂದ ರಕ್ತ ಬರುತ್ತಿತ್ತು. ಆಗ ಗಾಯತ್ರಿಯು ಸೀತಮ್ಮಳ ಹತ್ತಿರ ಕುಳಿತು, ಇಷ್ಟು ಏಕೆ ಸಹಿಸಿಕೊಂಡು ಹೋಗುತ್ತಿದ್ದೀರಾ ಅಮ್ಮ ಅವರೇ? ನಿಮಗೇನು ಕಡಿಮೆಯಾಗಿದೆ? ಅವರು ಅಷ್ಟು ಮಾಡಿದ ಮೇಲೆ ಮಗ ಮತ್ತು ಸೊಸೆಯ ಮೇಲೆ ನಿಮಗೇಕೆ ಅಷ್ಟೊಂದು ಮೋಹ ಅಂತ ಕೇಳಿದಾಗ ಸೀತಮ್ಮಳು, ನನಗೆ ಗೊತ್ತಿದೆ ಗಾಯತ್ರಿ, ಹಳ್ಳಿಯಲ್ಲಿ ನನಗೆ ಹೊಲ, ಮನೆ, ಗದ್ದೆ ಎಲ್ಲವೂ ಇದೆ. ನಾನು ಇಷ್ಟಪಟ್ಟರೆ ಇಂದು ಕೂಡ ನನಗಾಗಿ ಒಬ್ಬ ನೌಕರನನ್ನ ಇಟ್ಟುಕೊಳ್ಳಬಹುದು. ಆದರೆ ಕುಟುಂಬ ಅನ್ನುವುದು ಬೇಕಲ್ಲವೇ? ನಾನೊಬ್ಬಳೇ ಇದ್ದು ಏನು ಮಾಡಲಿ? ಹಳ್ಳಿಯ ಹೊಲಗದ್ದೆಯಿಂದ ಬರುವ ಆದಾಯ ಎಲ್ಲವನ್ನ ಮಗ ಸೊಸೆ ಇಟ್ಟುಕೊಳ್ಳುತ್ತಾರೆ. ಅವರನ್ನ ಬಿಟ್ಟರೆ ನನಗೆ ಯಾರೂ ಇಲ್ಲ ಅನ್ನುವುದು ಅವರಿಗೂ ಕೂಡ ಚೆನ್ನಾಗಿ ಗೊತ್ತು. ಅದಕ್ಕಾಗಿ ನಾನೆಲ್ಲಿಗೆ ಹೋಗಲಿ? ಅದಕ್ಕಾಗಿಯೇ ಇವರು ನನ್ನೊಂದಿಗೆ ಎನ್ನುತ್ತಾ ಬಿಕ್ಕಿ ಬಿಕ್ಕಿ ಅಳತೊಡಗಿದಳು.
ಆಗ ಗಾಯತ್ರಿಯು ಸೀತಮ್ಮಳನ್ನ ಸಮಾಧಾನಪಡಿಸುತ್ತಾ, ಅಮ್ಮ ಅವರೇ, ಪತಿಯನ್ನ ಕಳೆದುಕೊಂಡು ಯಾರ ಸಹಾಯವಿಲ್ಲದೆ ನೀವು ನಿಮ್ಮ ಮಗನನ್ನ ಓದಿಸಿ ದೊಡ್ಡ ಆಫೀಸರನ್ನಾಗಿ ಮಾಡಿದ್ದೀರಿ. ನಿಮ್ಮ ತಾಕತ್ತಿನಿಂದಲೇ ಪೂರ್ತಿ ಜಮೀನನ್ನ ನೋಡಿಕೊಂಡಿದ್ದೀರಿ. ಈಗ ನೋಡಿದರೆ ನಾನೇನು ಮಾಡಲು ಸಾಧ್ಯ ಅಂತ ಹೇಳುತ್ತಿದ್ದೀರಿ. ನೀವು ಒಂದು ರೊಟ್ಟಿಗಾಗಿಯೂ ಈ ರೀತಿ ಹರತಪಿಸುವ ಕಾಲ ಇನ್ನೂ ಬಂದಿಲ್ಲ ಅಮ್ಮ ಅವರೇ. ನೀವು ಒಂದೇ ರೊಟ್ಟಿಯನ್ನ ತಿಂದರೂ ಸ್ವಾಭಿಮಾನದಿಂದ ತಿನ್ನಿರಿ ಅನ್ನುವಷ್ಟರಲ್ಲಿ ಹೊರಗಿನಿಂದ ರಾಗಿಣಿ ಕೂಗಿದ ಶಬ್ದ ಕೇಳಿ ಗಾಯತ್ರಿಯು ಎದ್ದು ಅಲ್ಲಿಂದ ಹೊರ ನಡೆದಳು. ಸೀತಮ್ಮಳಿಗೆ ಗಾಯತ್ರಿಯ ಮಾತು ಬಹಳ ಪರಿಣಾಮಕಾರಿ ಎನಿಸಿದವು. ಬಹಳ ಹೊತ್ತಿನವರೆಗೆ ಅಳುತ್ತಾ ಆ ಊಟದ ತಟ್ಟೆಯನ್ನೇ ನೋಡುತ್ತಾ ಕುಳಿತಳು. ಆದರೆ ಅಷ್ಟು ಹಸಿವಾಗಿದ್ದರೂ ಕೂಡ ಅವಳು ಆ ಊಟದ ತಟ್ಟೆಯನ್ನ ಮುಟ್ಲಿಲ್ಲ. ಸ್ವಲ್ಪ ಹೊತ್ತಿನ ನಂತರ ಕೆಲಸದವಳು ತಟ್ಟೆಯನ್ನ ಒಯ್ಯಲು ಬಂದು ನೋಡಿದಾಗ ಇಟ್ಟಿದ್ದ ಊಟ ಹಾಗೆ ಇತ್ತು. ಸೀತಮ್ಮ ಮೇಲೆ ನೋಡುತ್ತಾ ವಿಚಾರ ಮಾಡುತ್ತಾ ಕುಳಿತಿದ್ದರು. ಆಗ ಗಾಯತ್ರಿಯು, ಅಮ್ಮ ಅವರೇ, ಏನಾಯ್ತು, ನೀವು ಊಟ ಏಕೆ ಮಾಡಿಲ್ಲ ಅಂತ ಕೇಳಿದಾಗ ಸೀತಮ್ಮ, ಈ ತಿರಸ್ಕಾರದ ಊಟ ನನಗೆ ಬೇಡ, ಅದನ್ನು ಮರಳಿ ಒಯ್ದು ಬಿಡು ಅಂತ ಹೇಳಿದಳು. ಕೆಲಸದವಳು ಊಟ ಮಾಡಲು ಎಷ್ಟೋ ಬಲವಂತ ಮಾಡಿದರೂ ಸೀತಮ್ಮ ಊಟ ಮಾಡಲಿಲ್ಲ. ಅಷ್ಟರಲ್ಲಿ ಹೊರಗೆ ನಡೆಯುತ್ತಿದ್ದ ಪಾರ್ಟಿಯು ಮುಗಿದು ಹೋಯಿತು. ರೋಹನ್ ಮತ್ತು ರಾಗಿಣಿಯು ಕೂಡ ಸೀತಮ್ಮಳ ರೂಮಿಗೆ ಬಂದು ಅವಳಿಗೆ ಬೈಯಲು ಶುರು ಇಟ್ಟುಕೊಂಡರು. ನೀನು ಹೊರಗೆ ಬರುವ ಅವಶ್ಯಕತೆ ಏನಿತ್ತು? ಸ್ವಲ್ಪವಾದರೂ ನಮ್ಮ ಮರ್ಯಾದೆಯ ಬಗ್ಗೆ ನಿನಗೆ ಕಾಳಜಿ ಇಲ್ಲವೇ? ನಿನಗೆ ಎಲ್ಲವೂ ಪುಕ್ಕಟೆಯಾಗಿ ಸಿಗುತ್ತಿದೆ, ಆದರೂ ನಿನಗೆ ಸಮಾಧಾನವಿಲ್ಲ. ಒಂದು ಊಟಕ್ಕಾಗಿ ಇಷ್ಟೊಂದು ರಗಳೆ ಮಾಡಿದೆ. ಜನ ನಮ್ಮ ಬಗ್ಗೆ ತಮ್ಮ ತಮ್ಮಲ್ಲಿ ಆಡಿಕೊಳ್ಳುವ ಹಾಗೆ ಮಾಡಿದೆ. ಇನ್ನು ಹೀಗೆಯೇ ಮಾಡುತ್ತಿದ್ದರೆ ನಿನ್ನನ್ನು ಮರಳಿ ಹಳ್ಳಿಗೆ ಕಳಿಸಿಬಿಡುತ್ತೇನೆ. ಒಂಟಿಯಾಗಿ ಅಲ್ಲಿಯೇ ಇರುವೆಯಂತೆ ಅನ್ನುವಷ್ಟರಲ್ಲಿ ರಾಗಿಣಿಯ ಕಣ್ಣು ಊಟ ಮಾಡದ ಆ ತಟ್ಟೆಯ ಮೇಲೆ ಬಿದ್ದಿತು. ಆಗ ಅವಳು ನೋಡಿ ಯಾವ ಊಟಕ್ಕಾಗಿ ಇಷ್ಟೊಂದು ರಗಳೆ ಮಾಡಿದಳೋ ಆ ಊಟದ ತಟ್ಟೆ ಇನ್ನೂ ಹಾಗೇ ಇದೆ. ಅತ್ತೆ, ಊಟ ಮಾಡುವುದಿದ್ದರೆ ಮಾಡಿರಿ, ಇಲ್ಲದಿದ್ದರೆ ದೇವರನ್ನ ನೆನೆಸಿಕೊಳ್ಳುತ್ತಾ ಕುಳಿತುಕೊಳ್ಳಿರಿ. ನಿಮ್ಮ ಈ ನಾಟಕವನ್ನ ನನ್ನಿಂದ ನೋಡಲು ಆಗುವುದಿಲ್ಲ ಅನ್ನುತ್ತಾ ಮತ್ತೆ ರೋಹನ್ ಕಡೆಗೆ ನೋಡುತ್ತಾ, ಸಾಕು ರೋಹನ್, ಬಹಳವಾಯಿತು. ನನ್ನಿಂದ ಇವರ ನಾಟಕ ನೋಡಲು ಆಗುವುದಿಲ್ಲ. ಇವರನ್ನ ಮರಳಿ ಹಳ್ಳಿಗೆ ಕಳಿಸಿಬಿಡಿ ಅಂತ ಹೇಳಿದಾಗ ರೋಹನನು, ಆಯಿತು, ನಾನು ನಾಳೆಯೇ ಇವಳನ್ನ ಹಳ್ಳಿಗೆ ಕಳಿಸುವ ವ್ಯವಸ್ಥೆ ಮಾಡುತ್ತೇನೆ. ಅಲ್ಲಿ ಒಬ್ಬಳೇ ಇದ್ದರೆ ಇವಳ ಬುದ್ಧಿ ನೆಟ್ಟಗಾಗುತ್ತದೆ ಅಂತ ಇಬ್ಬರು ಮಾತನಾಡಿಕೊಳ್ಳುತ್ತಾ ಸೀತಮ್ಮಳ ರೂಮಿನಿಂದ ಹೊರಗೆ ಬಂದರು. ರೋಹನನು ಮಾರನೇ ದಿನ ಅವನ ತಾಯಿಯನ್ನ ಒಂಟಿಯಾಗಿ ಹಳ್ಳಿಗೆ ಕಳಿಸಿದನು. ಹಳ್ಳಿಗೆ ಬಂದ ಕೂಡಲೇ ಸೀತಮ್ಮ ಮೊದಲು ಮಾಡಿದ ಕೆಲಸವೇನೆಂದರೆ ವಕೀಲರನ್ನ ಕರೆಸಿ ತನ್ನ ಆಸ್ತಿಯ ಪೇಪರಲ್ಲಿ ಇದ್ದ ಮಗನ ಹೆಸರನ್ನ ತೆಗೆಸಿ ಹಾಕಿದಳು. ಹಾಗೂ ವಿಲ್ನಲ್ಲಿ ತನ್ನ ತೀರಿದ ನಂತರ ತನ್ನ ಆಸ್ತಿಯೆಲ್ಲ ಒಂದು ಟ್ರಸ್ಟಿಗೆ ಹೋಗುವ ಹಾಗೆ ಬರೆಸಿದಳು. ಅನಾಥರು ಮತ್ತು ವಯಸ್ಸಾದ ನಿರ್ಗತಿಕರು ಆ ಟ್ರಸ್ಟ್ನಲ್ಲಿ ಹಾಗೂ ತಾನಿರುವ ಆ ದೊಡ್ಡ ಮನೆಯಲ್ಲಿ ಒಂದು ಭಾಗವನ್ನ ಮಕ್ಕಳ ಶಿಕ್ಷಣಕ್ಕಾಗಿ ಬರೆದುಕೊಟ್ಟು ಅರ್ಧ ಭಾಗದಲ್ಲಿ ತಾನು ಇರಲು ಬಯಸಿದಳು. ಹೊಲ ಗದ್ದೆಗಳಲ್ಲಿ ಕೆಲಸ ಮಾಡಲು ಆಳುಗಳು ಬರುತ್ತಿದ್ದರು. ಅದರಲ್ಲಿಯೇ ಒಬ್ಬ ಒಳ್ಳೆಯ ಹುಡುಗನನ್ನ ಮನೆ ಕೆಲಸಕ್ಕೆ ಇಟ್ಟುಕೊಂಡಳು.
ಈಗ ಸೀತಮ್ಮ ನೆಮ್ಮದಿಯಿಂದ ಮತ್ತು ಸ್ವಾಭಿಮಾನದಿಂದ ಒಂದು ರೊಟ್ಟಿಯನ್ನು ತಿನ್ನುತ್ತಿದ್ದಳು. ಮೇಲಾಗಿ ಈ ಸಲ ಹೊಲ ಗದ್ದೆಗಳಿಂದ ಬಂದ ಆದಾಯವನ್ನ ಮಗನಿಗೆ ಕೊಡದೆ ತಾನೇ ಇಟ್ಟುಕೊಂಡಳು. ಯಾವಾಗ ಹೊಲ ಗದ್ದೆಗಳ ಆದಾಯ ಮಗನ ಅಕೌಂಟ್ಗೆ ಜಮಾ ಆಗಲಿಲ್ಲವೋ ಆಗ ರೋಹನ್ ಹಾಗೂ ರಾಗಿಣಿ ಸ್ವತಃ ಹಳ್ಳಿಗೆ ಬಂದರು. ಮನೆಗೆ ಬಂದು ನೋಡಿದಾಗ ಮನೆಯ ಅರ್ಧ ಭಾಗದಲ್ಲಿ ಮಕ್ಕಳ ಪಾಠ ನಡೆಯುತ್ತಿತ್ತು. ಅದಕ್ಕಾಗಿ ಅವರು ಮನೆಯ ಇನ್ನೊಂದು ಭಾಗದಲ್ಲಿ ಹೋದರು. ಅಲ್ಲಿ ರೋಹನ್ನ ತಾಯಿ ಇರುತ್ತಿದ್ದರು. ಹೀಗೆ ಮನೆಗೆ ಬರುತ್ತಲೇ ರೋಹನನು ತನ್ನ ತಾಯಿಗೆ, ಅಮ್ಮ, ನಮ್ಮ ಮನೆಯಲ್ಲಿ ಇಷ್ಟು ಮಕ್ಕಳಿಗೆ ಪಾಠ ಏಕೆ ನಡೆಯುತ್ತಿದೆ ಮತ್ತು ಈ ಸಲ ಹೊಲ ಗದ್ದೆಗಳ ಆದಾಯ ನನ್ನ ಅಕೌಂಟಿಗೆ ಏಕೆ ಜಮಾ ಆಗಿಲ್ಲ ಅಂತ ಕೇಳಿದಾಗ ಸೀತಮ್ಮ, ಮಗನೇ, ಮನೆಯ ಅರ್ಧ ಭಾಗವನ್ನು ನಾನು ಮಕ್ಕಳ ಪಾಠಶಾಲೆಗೆ ಕೊಟ್ಟಿದ್ದೇನೆ. ಹೊಲ ಗದ್ದೆಗಳ ಆದಾಯದ ವಿಷಯಕ್ಕೆ ಬಂದರೆ ಈ ಬಾರಿ ಪೂರ್ತಿಯಾಗಿ ಎರಡು ಲಕ್ಷ ರೂಪಾಯಿ ಆದಾಯ ಬಂದಿದೆ. ನಾನು ನನ್ನ ಅಕೌಂಟ್ನಲ್ಲಿ ಭದ್ರವಾಗಿ ಇಟ್ಟುಕೊಂಡಿದ್ದೇನೆ ಅಂತ ನಿಷ್ಠುರವಾಗಿ ಹೇಳಿದಳು. ಆಗ ರಾಗಿಣಿಯು, ನೀವು ಅಷ್ಟೊಂದು ಹಣ ಇಟ್ಟುಕೊಂಡು ಏನು ಮಾಡುತ್ತೀರಿ ಅತ್ತೆ? ಯಾರನ್ನ ಕೇಳಿ ಮನೆಯ ಅರ್ಧ ಭಾಗವನ್ನು ಪಾಠಶಾಲೆಗೆ ಕೊಟ್ಟಿದ್ದೀರಿ ಅಂತ ಕೇಳಿದಾಗ ಸೀತಮ್ಮ, ಅದರಲ್ಲಿ ಯಾರನ್ನ ಕೇಳುವುದೇನಿದೆ, ಇದು ನನ್ನ ಆಸ್ತಿ, ನಾನು ಹೇಗೆ ಬೇಕೋ ಹಾಗೆ ಇಟ್ಟುಕೊಳ್ಳುತ್ತೇನೆ. ಅಷ್ಟಕ್ಕೂ ಇದನ್ನೆಲ್ಲ ಕೇಳಲಿಕ್ಕೆ ನೀವ್ಯಾರು ಅಂತ ಕೇಳಿದಳು. ಆಗ ರೋಹನನು, ಹೀಗೇಕೆ ಮಾತನಾಡುತ್ತಿದ್ದೀಯಾ ಅಮ್ಮ? ನಾವು ನಿಮ್ಮ ಮಗ ಮತ್ತು ಸೊಸೆ, ನಿಮ್ಮ ಒಳಿತು ಕೆಡುಕನ್ನ ನಾವು ಚೆನ್ನಾಗಿ ಬಲ್ಲೆವು ಅಂತ ಸ್ವಲ್ಪ ದಿಮಾಕಿನಿಂದಲೇ ಹೇಳಿದಾಗ ಸೀತಮ್ಮ, ಯಾವ ಮಗ ಸೊಸೆ ನೀವು? ಒಬ್ಬ ತಾಯಿಗೆ ಒಂದು ರೊಟ್ಟಿಗಾಗಿಯೂ ಪರದಾಡುವಂತೆ ಮಾಡಿದ್ದೀರಿ ನೀವು. ನೋಡು ಮಗನೇ, ನಿಮ್ಮಂಥ ಮಗ ಸೊಸೆ ನನಗೆ ಬೇಕಾಗಿಲ್ಲ. ನಿನ್ನ ಹೆಸರನ್ನ ನನ್ನ ಆಸ್ತಿಯಿಂದ ತೆಗೆಸಿ ಹಾಕಿದ್ದೇನೆ. ಈ ಹಳ್ಳಿಯಲ್ಲಿ ನಿನ್ನದು ಅಂತ ಏನೂ ಇಲ್ಲ. ಇನ್ನು ಮುಂದೆ ನಿನ್ನ ನಗರವಾಯಿತು, ನೀನಾಯಿತು, ನೀವು ಇಲ್ಲಿಗೆ ಬರುವ ಅವಶ್ಯಕತೆಯಿಲ್ಲ ಅಂತ ಕಡಾಖಂಡಿತವಾಗಿ ಹೇಳಿದಳು. ಆಗ ರಾಗಿಣಿಯು, ಅತ್ತೆ, ನೀವು ಹೀಗೆ ಮಾಡಬಾರದಿತ್ತು ಅಂತ ಚೀರಾಡಿದಾಗ ಸೀತಮ್ಮಳು, ನಾನು ಕೇವಲ ನನ್ನ ಆಸ್ತಿಯಿಂದ ನಿಮ್ಮನ್ನು ಹೊರಹಾಕಿದ್ದೇನೆ. ನೀನು ಮಾಡಿದ ಹಾಗೆ ಕೀಳಾಗಿ ನೋಡಿ ಎದೆ ಹಿಡಿದು ಯಾರನ್ನೂ ತಳ್ಳಿಲ್ಲ. ಅಷ್ಟಕ್ಕೂ ಇನ್ನು ಮುಂದೆ ಈ ಆಸ್ತಿಯಲ್ಲಿ ನಿನಗೆ ಯಾವ ಪಾಲು ಇಲ್ಲ ಮತ್ತು ನನ್ನ ಜೀವನದಲ್ಲಿಯೂ ನಿಮ್ಮ ಪಾಲು ಇಲ್ಲ. ನಾನು ಸತ್ತರೆ ನನ್ನ ಚಿತೆಗೆ ಬೆಂಕಿ ಕೊಡಲು ಕೂಡ ನೀವು ಬರುವುದು ಬೇಡ. ಹಳ್ಳಿಯ ಯಾರಾದರೂ ಒಬ್ಬ ನನ್ನ ಚಿತೆಗೆ ಬೆಂಕಿ ಕೊಡುತ್ತಾನೆ. ಏನಿಲ್ಲದಿದ್ದರೂ ಇಲ್ಲಿಯ ಜನರಿಗೆ ಮನುಷ್ಯತ್ವ ಇದೆ. ತಲೆ ಕೆಟ್ಟು ನಿಂತರೆ ನಿಮ್ಮಂಥ ಜನರಿಗೆ ಸರಿಯಾದ ಬುದ್ಧಿಯನ್ನು ಇವರು ಕಲಿಸುತ್ತಾರೆ ಅಂತ ಸೀತಮ್ಮ ಸಿಟ್ಟಿನಿಂದ ಹೇಳುವಷ್ಟರಲ್ಲಿ ಅವಳ ಕೋಪವನ್ನು ನೋಡಿ ಮತ್ತೆ ಮಾತನಾಡಲು ಇಬ್ಬರೂ ಧೈರ್ಯ ಮಾಡಲಿಲ್ಲ. ಅಲ್ಲಿಂದ ಸಪ್ಪೆ ಮುಖ ಮಾಡಿಕೊಂಡು ಆ ಇಬ್ಬರು ದಂಪತಿಗಳು ಮರಳಿ ಪಟ್ಟಣಕ್ಕೆ ನಡೆಯತೊಡಗಿದರು. ಸ್ನೇಹಿತರೆ, ಸ್ವಾಭಿಮಾನಕ್ಕಾಗಿ ಮತ್ತು ಆತ್ಮಗೌರವಕ್ಕಾಗಿ ಸೀತಮ್ಮಳು ತೆಗೆದುಕೊಂಡ ನಿರ್ಧಾರ ಸರಿಯಾಗಿದ್ದರೆ ಕಮೆಂಟ್ ಮಾಡಿ ತಿಳಿಸಿ. ಕತೆ ಇಷ್ಟವಾಗಿದ್ದರೆ ಕತೆಗೊಂದು ಲೈಕ್ ಕೊಡಿ ಹಾಗೂ ಇದೇ ಥರ ಕತೆಗಳನ್ನು ನೋಡಲು ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಕತೆಯನ್ನು ಕೇಳಿದ ತಮಗೆಲ್ಲರಿಗೂ ಧನ್ಯವಾದಗಳು. Thanks for watching.